ಎಲ್ಲರಿಗೂ ನಮಸ್ಕಾರ. ನೋಡಿ, ಒಂದು ಅದ್ಭುತವಾದ ಹಲ್ಲುಜ್ಜುವ ಪುಡಿ ರೆಡಿಯಾಗಿದೆ. ಈ ಪುಡಿಯನ್ನು ನಾವು ಯೂಸ್ ಮಾಡಿ ದಿನ ಹಲ್ಲುಜ್ಜೋದ್ರಿಂದ ನಮಗೆ ಒಸಡು ನೋವು ಅಥವಾ ಹಲ್ಲುಗಳಲ್ಲಿ ಹುಳುಕಲ್ಲಾಗೋದು ಈ ಥರದ್ದೆಲ್ಲ ಸ್ಟಾಪ್ ಆಗಿಬಿಡುತ್ತೆ. ಅಷ್ಟೊಂದು ಚೆನ್ನಾಗಿರುತ್ತೆ ಇದು. ಇದನ್ನು ನಾವು ಮೂರ್ನಾಲ್ಕು ತಿಂಗಳ ಗಟ್ಟಲೆ ಕೂಡ ನಾವು ಸ್ಟೋರ್ ಮಾಡ್ಬೋದು. ಫ್ರಿಜ್ಜಿನ ಅವಶ್ಯಕತೆ ಕೂಡ ಇಲ್ಲ, ಹೊರಗಡೆನೇ ಸ್ಟೋರ್ ಮಾಡ್ಬೋದು ನಾವು. ಸುಮ್ಮನೆ ಕೆಮಿಕಲ್ಸ್ ಯುಕ್ತ ಟೂತ್ ಪೇಸ್ಟ್ಗಳನ್ನೆಲ್ಲ ಯೂಸ್ ಮಾಡಿ ಆರೋಗ್ಯವನ್ನು ಹಾಳು ಮಾಡ್ಕೊಳ್ಳೋ ಬದಲು ಹಲ್ಲುಗಳ ಆಯುಷ್ಯವನ್ನು ಕಾಪಾಡ್ಕೊಳ್ಳೋಕ್ಕೆ ಈ ಥರದ ಪುಡಿಗಳನ್ನು ಮನೆಯಲ್ಲೇ ಮಾಡಿಕೊಂಡು ಯೂಸ್ ಮಾಡೋಣ ಬನ್ನಿ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಎಷ್ಟು ಚೆನ್ನಾಗಿರೋ ಒಂದು ಪುಡಿ ರೆಡಿಯಾಗಿದೆ. ಇದಕ್ಕೆ ನಾನು ಮೊದಲಿಗೆ ಲವಂಗವನ್ನು ತೊಗೊಂಡಿದ್ದೀನಿ. ಲವಂಗ ಒಂದು ಕಾಲು ಬಟ್ಲಿದೆ, ಇದು ಕಾಲು ಕಪ್ ಇದೆ. ಲವಂಗ ಕೂಡ ಅಷ್ಟೇ ಹಲ್ಲಿಗೆ ತುಂಬಾ ಒಂದು ರಿಲೀಫ್ ಕೊಡುತ್ತೆ. ಮತ್ತು ನಾನಿಲ್ಲಿ ಮೆಂತೆಯನ್ನು ತೊಗೊಂಡಿದ್ದೀನಿ. ಮೆಂತೆ ಒಂದು ಅರ್ಧ ಕಪ್ ಇದೆ, ಇದು ಅರ್ಧ ಕಪ್ ಮೆಂತೆ ತೊಗೊಂಡಿದ್ದೀನಿ. ಮತ್ತು ಇದು ಸೀ ಸಾಲ್ಟ್ ಅಂದರೆ ಕಲ್ಲುಪ್ಪು, ಕಲ್ಲುಪ್ಪನ್ನು ತೊಗೊಂಡಿದ್ದೀನಿ. ನೀವು ಯಾವ ಉಪ್ಪು ಬೇಕಾದರೂ ತೊಗೋಬೋದು, ಬಿಳಿ ಉಪ್ಪು ಸಿಗುತ್ತೆ ಅದು ಕೂಡ ತೊಗೋಬೋದು. ಇವಾಗ ನಾವು ಇವೆರಡನ್ನು ಸೆಪ್ರೇಟ್ ಇಟ್ಕೊಳ್ತೀನಿ. ಈ ಮೆಂತೆ ಮತ್ತು ಲವಂಗವನ್ನು ನಾವು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ಸೊ ಇವಾಗ ಉಪ್ಪು ಸ್ವಲ್ಪ ದಪ್ಪ ದಪ್ಪ ಇರುತ್ತಲ್ವ, ಅದಕ್ಕೋಸ್ಕರ ಏನು ಮಾಡಬೇಕಂದ್ರೆ ಇದನ್ನು ಒಂದು ಗುಂಡು ಕಲ್ಲಿನಿಂದ ಈ ಥರ ಇದು ಮಾಡ್ಕೊಳ್ಳೋಣ, ಪುಡಿ ಮಾಡ್ಕೊಳ್ಳೋಣ. ಸಣ್ಣ ಪುಡಿ ಆಗಬೇಕು ಇದು. ಅದ್ರ ಒಟ್ಟಿಗೆ ರುಬ್ಬಿಬಿಟ್ಟು ಇದು ಗ್ರೈಂಡ್ ಮಾಡ್ಕೊಬಿಟ್ರೆ, ಅಂದರೆ ಮೆಂತೆ ಮತ್ತು ಲವಂಗದೊಂದಿಗೆ ಇದನ್ನು ಸೇರಿಸ್ಬಿಟ್ರೆ ಒಮ್ಮೊಮ್ಮೆ ಏನಾಗುತ್ತೆ ಅಂತಂದರೆ ಉಪ್ಪಿನಲ್ಲಿ ನೀರಿನ ಅಂಶ ಇರುತ್ತಲ್ವ, ಆ ಪೌಡರು ಸ್ವಲ್ಪ ಮೆತ್ತಗಾಗೋ ಸಂಭವ ಇರುತ್ತೆ. ಅದರಿಂದ ಇದನ್ನು ನಾವು ಕೊನೆಯಲ್ಲಿ ಸೇರಿಸ್ಬೇಕಾಗುತ್ತೆ ಈ ಪುಡಿಯನ್ನು. ಈ ಥರ ಸ್ವಲ್ಪ ರವೆ ರವೆ ಥರ ಪುಡಿ ಮಾಡ್ಕೊಂಡು ಇಟ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ಮಿಕ್ಸಿಗೆ ಏನು ಮೆಂತೆ ತೊಗೊಂಡಿದ್ವಲ್ಲ, ಮೆಂತೆಯನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಮೆಂತೆಯನ್ನು ಹಾಕ್ಕೊಳ್ಳೋಣ ಮತ್ತು ಲವಂಗವನ್ನು ಕೂಡ ಹಾಕ್ಕೊಳ್ಳೋಣ. ಇದನ್ನು ಚೆನ್ನಾಗಿ ನುಣ್ಣಗನೆ ನಾವು ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ಎರಡೂ ಸೇರಿ ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ, ಗ್ರೈಂಡ್ ಮಾಡ್ಕೊಂಡಾಗಿದೆ. ಇವಾಗ ಇಷ್ಟು ನುಣ್ಣಗಾದರೆ ಸಾಕು. ಇದು ಪೌಡರು ತುಂಬ ಚೆನ್ನಾಗಿ ಬಂದಿದೆ. ಉಪ್ಪು ಕೂಡ ಅಷ್ಟೇ ನಮಗೆ ಹಲ್ಲುಗಳಿಗೆ ತುಂಬ ಉಪಯೋಗಕಾರಿ. ಯಾಕೆಂದರೆ ಒಸಡುಗಳಲ್ಲಿ ನೋವು ಅಥವಾ ಹಲ್ಲುಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ನೋವಿದ್ರೂ ಕೂಡ ಕಡಿಮೆ ಮಾಡುತ್ತೆ. ಲವಂಗ ಕೂಡ ಅಷ್ಟೇ, ಲವಂಗದ ನೀರನ್ನು ಮತ್ತು ಉಪ್ಪು ನೀರನ್ನು ಗಾರ್ಗಲ್ ಮಾಡೋದ್ರಿಂದ ಕೂಡ ನಮಗೆ ಹಲ್ಲು ನೋವಿಗೆ ರಿಲೀಫ್ ಸಿಗುತ್ತೆ. ಒಂಥರ ಫಸ್ಟ್ ಏಡ್ ರೆಮಿಡಿ ಅಂತ ಹೇಳ್ಬೋದು. ಇದನ್ನು ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ ಇವಾಗ.
ತುಂಬಾ ಚೆನ್ನಾಗಿರುತ್ತೆ ಈ ಪುಡಿ. ಹಲ್ಲುಜ್ಜೋದ್ರಿಂದ ಈ ಪುಡಿಯಿಂದ ಒಂಥರ ಆಹ್ಲಾದಕರ ಒಂಥರ ಫ್ರೆಶ್ನೆಸ್ ಸಿಗುತ್ತೆ. ಅದು ನೀವು ಮಾಡಿ ಯೂಸ್ ಮಾಡಿದಾಗಲೇ ಗೊತ್ತಾಗುತ್ತೆ. ಇವಾಗ ನೋಡಿ, ಈ ಉಪ್ಪಿನ ಪುಡಿ ಏನು ಮಾಡ್ಕೊಂಡಿದ್ವಲ್ಲ ಅದನ್ನು ನಾನು ಕಂಪ್ಲೀಟಾಗಿ ಸೇರಿಸ್ತಾ ಇದ್ದೀನಿ. ಎಲ್ಲವನ್ನು ಕೂಡ ಸೇರಿಸ್ಬಿಡೋಣ. ಎಲ್ಲವನ್ನು ಸೇರಿಸಿ ಇವಾಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡೋಣ. ಮೆಂತೆ ಅದು ಕೂಡ ಒಂಥರ ಲೋಳೆ ಅಂಶ ಇರೋದ್ರಿಂದ ನಮಗೆ ಈಗ ಪೇಸ್ಟೆಲ್ಲ ಹಾಕಿದಾಗ ಹೇಗೆ ಒಂಥರ ಪೇಸ್ಟ್ ಹಾಕಿ ಹಲ್ಲುಜ್ಜಿದಾಗ ಹೇಗೆ ಬುರುಗು ಬರುತ್ತಲ್ವ, ಅದೇ ಥರ ಮೆಂತೆ ಲೋಳೆ ಅಂಶ ಇರೋದ್ರಿಂದ ನಮ್ಗೆ ಅದೇ ಫೀಲ್ ಸಿಗುತ್ತೆ. ಇವು ಮೂರು ಚೆನ್ನಾಗಿ ಬೆರೆತಿರೋದ್ರಿಂದ ಇದರಲ್ಲಿ ನಮಗೆ ಹಲ್ಲುಜ್ಜಿದಾಗ ಒಂಥರ ತುಂಬ ಒಳ್ಳೆ ಫೀಲ್ ಸಿಗುತ್ತೆ. ಮತ್ತು ಕೆಲವರಿಗೆ ಬಾಯಿ ದುರ್ವಾಸನೆ ಬರ್ತಾ ಇರುತ್ತಲ್ವ, ಅದು ಕೂಡ ಸ್ಟಾಪ್ ಆಗುತ್ತೆ. ಅಂತ ಒಂದು ಅದ್ಭುತ ಪುಡಿ ಇದು. ನೀವು ಮನೆಯಲ್ಲಿ ಮಾಡಿ ಇದನ್ನು ಉಪಯೋಗಿಸಿದಾಗಲೇ ನಿಮಗೆ ಇದರ ಅನುಭವ ಸಿಗುತ್ತೆ. ಅಷ್ಟೊಂದು ಆಹ್ಲಾದಕರ ಫೀಲ್ ಸಿಗುತ್ತೆ. ಆ ಫೀಲೇ ಒಂಥರ ತುಂಬ ಚೆನ್ನಾಗಿರುತ್ತೆ. ಇದನ್ನು ನಾವು ಫ್ರಿಜ್ಜಲ್ಲಿ ಇಡಬೇಕಂತ ಕೂಡ ಇಲ್ಲ. ಇದನ್ನು ನಾವು ಹೊರಗಡೆ ನಾಲ್ಕು ಐದು ತಿಂಗಳು ಕೂಡ ಸ್ಟೋರ್ ಮಾಡ್ಬೋದು. ಯಾಕಂದರೆ ಉಪ್ಪನ್ನು ಬೆರೆಸಿದ್ದೇವಲ್ವ, ಅದು ಏನೂ ಆಗಲ್ಲ. ಫ್ರಿಜ್ಜಲ್ಲಿ ಇಡೋ ಅವಶ್ಯಕತೆಯೇ ಇಲ್ಲ, ಹೊರಗಡೆ ಇರ್ಬೋದು, ಇಡ್ಬೋದು. ನಿಮಗೆ ಒಂದು ವೇಳೆ ನಿಮ್ಮ ಮನೆಯಲ್ಲಿ ತುಂಬ ಜನಗಳಿದ್ದಾರೆ ಅಂತಂದರೆ ನೀವು ಕಾಲು ಕೆ ಜಿ ಕಾಲು ಕೆ ಜಿ ಈ ಥರ ಹಾಕ್ಕೊಂಡು ಕೂಡ ಮಾಡ್ಬೋದು. ನಾನಿಲ್ಲಿ ವೀಡಿಯೋಕ್ಕೋಸ್ಕರ ಕಡಿಮೆ ತೋರಿಸ್ತಾ ಇದ್ದೀನಿ. ನೀವು ನಿಮ್ಮ ಮನೆಗಳಲ್ಲಿ ಮಾಡಿ, ಕೆಮಿಕಲ್ಸ್ ಫ್ರೀ ಈ ಥರ ಮನೆಗಳಲ್ಲೇ ಮಾಡಿಕೊಂಡು ನಾವು ಹಲ್ಲುಗಳ ಆರೋಗ್ಯವನ್ನು ಕಾಪಾಡ್ಕೊಳ್ಳೋಣ. ಆರೋಗ್ಯವೇ ಭಾಗ್ಯ, ಹೆಲ್ತ್ is wealth. ಎಲ್ಲರಿಗೂ ಒಳ್ಳೆಯದಾಗಲಿ. Thank you so much for watching. ಖಂಡಿತ ಮಾಡಿ ನೋಡಿ ಮನೆಯಲ್ಲಿ ಈ ಪುಡಿಯನ್ನು, ತುಂಬ ಉಪಯೋಗ ಆಗುತ್ತೆ. ಮಾರ್ನಿಂಗ್ ಆ್ಯಂಡ್ ಈವ್ನಿಂಗ್ ಎರಡೂ ಟೈಮು ಕೂಡ ಇದರಲ್ಲಿ ಹಲ್ಲುಜ್ಜಿದ್ರೆ ತುಂಬ ನಿಮಗೆ ಫ್ರೆಶ್ನೆಸ್ ಸಿಗುತ್ತೆ. Thank you so much for watching. ಧನ್ಯವಾದಗಳು.